ಆಡಳಿತದ ಹಾಗೂ ತಾಲೂಕು ಆಡಳಿತದ ಮೇಲೆ ವಿಶ್ವಾಸವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ. ನೊಂದವರು ಹಾದಿ ಬೀದಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ್ದು, ಕುಂದುಕೊರತೆ ನಿವಾರಣೆಯಲ್ಲಿ ಕಂದಾಯ ಇಲಾಖೆ ಸಂಪೂರ್ಣ ವಿಫಲವಾಗಿದೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಸರ್ಕಾರಿ ಜಮೀನು ದರಖಾಸ್ತು ಮಂಜೂರಾತಿದಾರರ ಗೋಳು ಹೇಳತೀರದು. ಅಂದರೆ ಸರ್ಕಾರಿ ಜಾಗ ದರಖಾಸ್ತು ಮಂಜೂರಾತಿದಾರರು ತಮ್ಮ ಜಮೀನನ್ನು ಪ್ಲಾಟಿಂಗ್ಗಾಗಿ 1 to 5 ಅರ್ಜಿ ಸಲ್ಲಿಸಿ 10 ವರ್ಷಗಳಾದರೂ ಸಹ ಇವತ್ತು ಅವರಿಗೆ ಮುಕ್ತಿ ಸಿಕ್ಕಿಲ್ಲ. ಒಂದು ಮಾಹಿತಿ ಹಕ್ಕು ಪ್ರಕಾರ ತೆಗೆದ ಮಾಹಿತಿಯಂತೆ 2013ರಿಂದ 2023ರವರೆಗೆ ಇಂತಹ ದರಖಾಸ್ತು ಮಂಜೂರಾತಿದಾರರು ತಮ್ಮ ಜಮೀನು ಬಗ್ಗೆ ಪ್ಲಾಟಿಂಗ್ಗೆ ಅರ್ಜಿ ಕೊಟ್ಟು ಯಾವುದೇ ಪ್ರಕರಣಗಳು ಇವತ್ತು ವಿಲೇವಾರಿ ಆಗಿಲ್ಲ. 371 ಪ್ರಕರಣಗಳು ಬಂಟ್ವಾಳ ತಾಲೂಕಿನಲ್ಲಿ ಬಾಕಿ ಉಳಿದಿವೆ. ತಾಲೂಕಿನಲ್ಲಿ 371 ಬಾಕಿ ಇದ್ದರೆ ಇಡೀ ಜಿಲ್ಲೆಯಲ್ಲಿ ಎಷ್ಟಿರಬಹುದು ಎಂಬುದಾಗಿ ಒಂದು ಪ್ರಶ್ನಾರ್ಥಕ ಚಿಹ್ನೆವಾಗಿದೆ. 2014ರಲ್ಲಿ ಸಲ್ಲಿಸಿದ 45 ಪ್ರಕರಣಗಳು ಬಾಕಿ ಇವೆ. 2015ರಲ್ಲಿ ಸಲ್ಲಿಸಿದ 59 ಪ್ರಕರಣಗಳು 1 to 5 ಪ್ರಕರಣಗಳು ಬಾಕಿ ಇವೆ. ಈ ಎಲ್ಲ ಬಾಕಿ ಪ್ರಕರಣಗಳಿಗೆ ಬಂಟ್ವಾಳ ತಾಲೂಕಿನಲ್ಲಿ ಇಷ್ಟರವರೆಗೆ ಸೇವೆ ಸಲ್ಲಿಸಿದ ತಹಸೀಲ್ದಾರರು, ಭೂಮಾಪನ ಸಹಾಯಕ ನಿರ್ದೇಶಕರು ಮತ್ತು ಮಂಗಳೂರು ಉಪವಿಭಾಗದ ಸಹಾಯಕ ಆಯುಕ್ತರೇ ಮುಖ್ಯವಾಗಿ ಕಾರಣಕರ್ತರಾಗಿದ್ದಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಯಾರೋ ಸಾರ್ವಜನಿಕರು ಅಕ್ರಮ ಸಕ್ರಮದಲ್ಲಿ ಸಮಸ್ಯೆ ಆಗಿದೆ, ಅಕ್ರಮವಾಗಿದೆ ಎಂಬುದಾಗಿ ದೂರು ಕೊಟ್ಟ ತಕ್ಷಣವೇ ದಕ್ಷಿಣ ಕನ್ನಡ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಯವರು ಒಂದು ನಿರ್ದೇಶನ ನೀಡಿ, ಅದರಂತೆ ಸಹಾಯಕ ಆಯುಕ್ತರು ಮಂಗಳೂರು ಇವರೊಂದು ಸಮಿತಿಯನ್ನು ರಚಿಸಿ ಆಸಕ್ತಿಯಿಂದ ಎಲ್ಲ ಅಕ್ರಮ ಸಕ್ರಮ ಸಮಿತಿಯ ಅರ್ಜಿಗಳನ್ನು ಸಮಿತಿ ಆಸಕ್ತಿಯಿಂದ ಭಾರಿ ಪರೀಕ್ಷೆ ಮಾಡ್ತಿದ್ದಾರೆ. ಅಂತ ಆಸಕ್ತಿಯಿಂದ ಕೆಲಸ ಮಾಡುತ್ತಿರುವ ಸಹಾಯಕ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳು 1 to 5 ಬಗ್ಗೆ ಪ್ಲಾಟಿಂಗ್ಗೆ ಇಷ್ಟು ಪ್ರಕರಣ ಬಾಕಿ ಇದ್ದರೆ ಸಹ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಸಹ ಒಂದು ಸಮಿತಿಯನ್ನು ರಚಿಸಿ ಈ 1 to 5 ಪ್ರಕರಣವನ್ನು ಒಂದು ಅಂತ್ಯ ಹಾಡಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ. ಉದಾಹರಣೆಗೆ ಕುಕ್ಕಿಪಾಡಿ ಗ್ರಾಮ.